ಬೆಳಗಾವಿಯಲ್ಲಿ ಕೋಮು ಸೌಹಾರ್ದತೆಯ ಮಾನವ ಸರಪಳಿ. ದೇವನೊಬ್ಬ ನಾಮ ಹಲವು, ದೇವರು ಒಬ್ಬನೇ ಇದ್ದಾನೆ, ಆದರೆ ಬೇರೆ ಬೇರೆ ಹೆಸರಿನಲ್ಲಿ ಕರೆಯುತ್ತೇವೆ. ಮಾನವರೆಲ್ಲ ಒಂದೇ, ಬೇರೆ ಬೇರೆ ಅಲ್ಲ. ಇವತ್ತು ಒಂದಾಗಿ ಬಾಳುವ ಮನುಜರನ್ನ ಜಾತಿ ಆಧಾರ ಬೇರ್ಪಡಿಸುವ ಕೆಲಸ ನಡೆಯುತ್ತಿರುವುದು ಖೇದಕರದ ಸಂಗತಿ ಎಂದು ಕಾರಂಜಿ ಮಠದ ಶ್ರೀ ಗುರುಸಿದ್ಧ ಸ್ವಾಮಿಗಳು ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಅಂಗವಾಗಿ ಸೌಹಾರ್ದ ಕರ್ನಾಟಕ ವೇದಿಕೆ ಆಶ್ರಯದಲ್ಲಿ ಕನ್ನಡ ಸಾಹಿತ್ಯ ಭವನದಲ್ಲಿ ನಡೆದ ಕೋಮು ಸೌಹಾರ್ದ ಅಭಿಯಾನದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕೋಮು ಸೌಹಾರ್ದ ಪರಂಪರೆ ಉಳಿಸಬೇಕೆಂದರೆ ನಾವೆಲ್ಲರೂ ಒಂದಾಗಿ ವಿಛಿದ್ರಕಾರಿ ಶಕ್ತಿಗಳನ್ನ ಮಟ್ಟ ಹಾಕಬೇಕು. ಇವತ್ತು ರಾಮ್ ರಹೀಮರನ್ನ ಬೇರೆ ಬೇರೆ ಮಾಡಲು ಹೊರಟಿರುವ ರಾಜಕೀಯ ಶಕ್ತಿಗಳನ್ನ ಓಡಿಸಬೇಕಾಗಿದೆ. ರಾಮಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕ್ ಉಲ್ಲಾ ಖಾನ್ ಜೋಡಿಯಾಗಿ ಸ್ವತಂತ್ರ ಚಳವಳಿ ಮಾಡಿದ ದಿನಗಳನ್ನು ನಾವು ನೆನೆಯಬೇಕೆಂದು ಪ್ರಾಸ್ತಾವಿಕವಾಗಿ ಕಾರ್ಮಿಕ ಮುಖಂಡ ಜಿಎಂ ಜೈನಖಾನ್ ಮಾತನಾಡಿದರು. ಈಶ್ವರ ಅಲ್ಲಾ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಎಂದು ಗಾಂಧೀಜಿಯವರು ಪ್ರಾರ್ಥನೆ ಮಾಡುತ್ತಿದ್ದರು. ಪ್ರತಿ ಬಾರಿ ಅವರು ಶ್ರೀರಾಮನನ್ನ ನೆನೆಸುತ್ತಿದ್ದರು. ಯಾವಾಗಲೂ ಅವರು ದೇವರನ್ನ ರಾಜಕೀಯವಾಗಿ ಬಳಸಿಕೊಳ್ಳಿಲ್ಲ. ಇವತ್ತು ಜಾತಿ, ಧರ್ಮ, ದೇವರನ್ನ ರಾಜಕೀಯ ದಾಳವಾಗಿ ಬಳಸಿಕೊಳ್ಳುತ್ತಿರುವ ನಾಚಿಕೆ ವಿಷಯ ಎಂದು ಮಾನವ ಬಂಧುತ್ವ ವೇದಿಕೆಯ ಮುಖಂಡರಾದ ಶ್ರೀ ವೈಬಿ ಹಿಮ್ಮಡಿ ಅವರು ಬೇಸರ ವ್ಯಕ್ತಪಡಿಸಿದರು. ಜಾತಿ ಧರ್ಮದ ಹೆಸರಿನಲ್ಲಿ ಜನರಲ್ಲಿ ಮೂಢನಂಬಿಕೆಗಳನ್ನ ತುಂಬಿ ಜಾತಿ ವಿಷ ಬೀಜವನ್ನ ಬಿತ್ತುತ್ತಿರುವ ಶಕ್ತಿಗಳನ್ನ ದೇಶವನ್ನ ಒಡೆಯಲು ಹೊರಟಿದ್ದಾರೆ. ಅವರ ಕನಸು ಎಂದೂ ನನಸಾಗುವುದಿಲ್ಲ. ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಒಂದೇ ಎಂದು ಇಸ್ಲಾಂ ಧರ್ಮಗುರು ಮುಸ್ತಾಕ್ ಅಹ್ಮದ್ ಅಶ್ರಫಿರವರು ಮಾತನಾಡಿದರು. ಕೋಮು ಸಾಮರಸ್ಯ ಹಾಳು ಮಾಡದಂತೆ ನಾವೆಲ್ಲರೂ ಒಬ್ಬರನ್ನ ಒಬ್ಬರು ಪ್ರೀತಿಸುವ ಮಾನವರಾಗಬೇಕು. ಎಲ್ಲರ ರಕ್ತ ಒಂದೇ, ನಾವೆಲ್ಲ ಒಂದೇ ಎಂದು ಕ್ರೈಸ್ತ ಧರ್ಮಗುರು ಫಾದರ್ ಮೆರಿನೋ ಗೋನ್ಸಾಲ್ವಿಸ್ ಮಾತನಾಡಿದರು. ಶ್ರೀ ನಾಗೇಶ್ ಸಾತಾರಿ ಅವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿವಿಧ ಸಂಘಟನೆ ಮುಖಂಡರಾದ ಸರುಜ್ಗೋ ಕಾಟ್ಕರ್, ಜಿವಿ ಕುಲಕರ್ಣಿ, ಭರಮಣ್ಣ ತೋಳಿ, ಶಂಕರ್ ಬಾಗೇವಾಡಿ, ಎಲ್ಎಸ್ ನಾಯಕ್, ನಾಗಪ್ಪ ಸಂಗೊಳ್ಳಿ, ಮಂದ ನೇವಗಿ ಮತ್ತು ದೊಡ್ಡವ್ವ ಪೂಜಾರಿ ಉಪಸ್ಥಿತರಿದ್ದರು. ಓಂ ರಾಮನ ಭಕ್ತರೇ, ಓಂ ರಹೀಮನ ಭಕ್ತರೇ, ಜಾತಿ ಧರ್ಮವನ್ನ ರಾಜಕೀಯದಿಂದ ದೂರ ಇರೋಣ. ಕೋಮುವಾದದ ಗೋಡೆಯನ್ನ ಒಡೆಯೋಣ. ಮಂದಿರ ಮಸೀದಿ ನಂತರ ಕಟ್ಟೋಣ, ಮೊದಲು ಒಡೆದ ಮನಸ್ಸುಗಳನ್ನ ಕಟ್ಟೋಣ ಎಂದು ಜಿಎಂ ಜೈನಿಖಾನ್ ಕಾರ್ಮಿಕ ಮುಖಂಡರು ಹೇಳಿದರು.